ಹೌದು.
ನಮಗೆ ಹೇಳ್ತಾರ ಅವರು.
ಏನತ್ತ?
ಮಲಗೋಣ ಮುತ್ಯ ಹಿಂದಕ್ಕೆ ಮಾಡ್ಯಾನ, ಅವ್ನ್ ನೋಡಿ ನೀವೆಲ್ಲ ನಾಲ್ಕು ಮಂದಿ ತಾಳ್ ಹಿಡ್ಕೊಂಡು ಅಕ್ಕಾಡಿ ಕಾಡಿ ಮಾಡಿದ್ರ ನೀವು ಅವ್ರಂಗ ಆತೀರ ಅಂತ ಕೇಳ್ತಾರ ಅವ್ರು.
ಅಂದ್ ಅವ್ರ ಹೆಂಗ್ ಮಾಡ್ಲಕತ್ತಾರತ್ರಿ ಈಗ?
ಬರ ಅದು ಟೀಕ್ ಅದು ಇರಲ್ಲಕ್ಕ.
ಹಾ ಹಾ
ನಾವ್ ಹಂಗ ಮಾಡ್ತೀವಿ, ನೀವೇನ್ ಮಾಡ್ಲತ್ತೀರಿ? ಸೊನ್ಯಾಳ ಹನುಮಂತ ಗೌಡ್ರು ಸಿರ್ಸು ಮುತ್ಯ ಹಾಕಿ ಜೋಡ್ ತೊಗೊಂಡು ಹೆಗಲ ಮ್ಯಾಗ ಕೈ ಹಾಕಿ ವಾದ ಸಂವಾದ ಮಾಡಿ ಜಗತ್ತದೊಳಗೆ ಮಾತಿನ ಮುತ್ತು ಅನಿಸ್ಕೊಂಡ್ರತ್ತ. ಅವ್ರಂಗ ನೀವು ಮಾಡ್ಲಿಕ್ಕೆ ಹೋದ್ರ ಹಿಂಗ ಹಿಂಗ ಹಿಡಿದು ಸೊನ್ಯಾಳ ಹನುಮಂತ ಗೌಡ್ರಂಗ ಮಾಡ್ಲತ್ರ ಸೊನ್ಯಾಳ ಹನುಮಂತ ಗೌಡ್ರ ಹತ್ತೀರಿ.
ನಿಮಗ ನೋಡಿ ಏ.
ಇಟ್ಟು ತಾಪ ಹೆಚ್ಚಾಗಿ ಎಂದೂ ಮಾತಾಡ್ತಿತ್ತಿಲ್ಲ ಗೌಡ್ರು.
ಏ, ಎಟ್ಟಾನು ಮಾತಾಡಿಲ್ಲ.
ಎದುರಿನ ಮನುಷ್ಯ ಬೇಕಾದ ಮಾತಾಡ್ಲಿ, ಅಗದಿ ಸಮಾಧಾನಲೆ ತಾಯಿ ಹೆಣ್ಣು ಮಕ್ಕಳು ಹಂಗ ಉದಾಹರಣೆ ಕೊಟ್ಕೋತವ್ರು.
ಹೌದು ಹೌದು.
ನೀ ಬರೇ ವಾದ ಸಂದನಾಗ ತುಸು ಎತ್ತರಲೆ ಮಾತಾಡೋದಕ್ಕಾಗಿ BP ಹೆಚ್ಚಾಗಿ ಯಾನ್ ಬೇಕಾದ ಮಾತಾಡ್ಲತ್ತಿ.
ಹೌದು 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 ಹೌದು.
ಹಂಗ ನೀವಾದ್ರೂ ಯಾರು ಹೆಗಲ ಮ್ಯಾಗ ಕೈ ಹಾಕಿ ಮಾತು ಹೇಳಿದ್ರ ಸೊನ್ಯಾಳ ಹನುಮಂತ ಗೌಡ್ರ ಆಗುದಿಲ್ಲ.
ನೀವು ಆಗುದಿಲ್ಲ.
ಜಗತ್ತದೊಳಗ ಅವ್ರ ಹಂಗ ಏಕಭಾವದಿಂದ ದುಡ್ದಾರತ್ತೇಳಿ ಭೂಮಿ ತಲೆ ಮ್ಯಾಗ ಅವ್ರ ಗುಡಿಯಾಗಿ ಹೋಗ್ಯಾವು, ಅವ್ರ ಗುಡಿಯಾಗಿ ಹೋಗ್ಯಾವು.
ಹಂಗ ಪಡೆದಾರ. ಹೌದು ಹೌದು.
ನೀವು ಆದ ಮ್ಯಾಗ ನಿಮ್ಮ ತಡಿಗೆ ಸಹಿತ ಮಕ್ಕಳು ಕಟ್ತಾವಿಲ್ಲ ಅನ್ನೋದು ಖಾತ್ರಿ ಇಲ್ಲ.
ಏ ಇಲ್ಲ ಇಲ್ಲ ಇಲ್ಲ.
ಯಾಕಂದ್ರ ನಿಂಬಲ್ಲಿ ಏಕಭಾವ ಇಲ್ಲ, ಏಕಭಾವ ಇಲ್ಲ.
ಹೌದು ಹೌದು ಹೌದು.
ಏಕಭಾವದಿಂದ ಗುರುವಿನ ನಾಮ ಸ್ಮರಣೆ ಮಾಡ್ರು ಅಂದ್ರ ನಿನಗ ನಿಜವಾಗಿ ಸೊನ್ಯಾಳ ಹನುಮಂತಗೌಡ್ರ ಶಿಷ್ಯ ಮಗ, ಸೊನ್ಯಾಳ ಹನುಮಂತಗೌಡ್ರ ಶಿಷ್ಯ ಮಗ ಅಲ್ಲ.
ಹೌದು ಹೌದು ಹೌದು.
ಶಿವಸ್ಥಾನ ಮುಂದ ಕೈಪಟ್ಟು ಹೊಡಿ ಮುಂದ ಆ ಡೊಳ್ಳಿನ ಮ್ಯಾಗ ಕಾಲಿಟ್ಟು ಬಾರಿಸ್ತೀರಿ.
ಹೌದು ಹೌದು.
ಒಳ್ಳೆ ಗುರುವಿನ ಉಪದೇಶ ತಗೊಂಡಿರಿ ಅಂತ ಗುರುವಿನ ಹೆಸರು ಹೇಳ್ಕೊತ ತಿರ್ಗಾಡ್ಲತ್ತೀರಿ.
ಹೌದು ಹೌದು.
ನನಗೆ ಹೇಳ್ರಿ, ಅಲ್ಲಿ ಕಾಲಿಟ್ಟು ಬಾರ್ಸಾನ ಆವಾಜ್ ಬ್ಯಾರೆ ಬರ್ತದನು?
ಹಾ ಹಾ.
ಇಲ್ಲ. ಒಳ್ಳೆ ಗುರುವಿನ ಉಪದೇಶ ತಗೊಂಡ್ರಿ ಅಂದ್ರ ಆ ಬಾರ್ಸು ಹುಡುಗರಿಗೆ ನೀವು ಹೇಳ್ಬೇಕು, ಏ ಇದು ಹಂಗಲ್ಲೋ, ಹಿಂಗಾದತ್ತೇಳಿ.
ಹಿಂಗ ಹೌದು ಹೌದು.
ಯಾಕಂದ್ರ ಶಿವಸ್ಥಾನ ಮ್ಯಾಗ ನಿತ್ತು ಮಾಡು, ನಿತ್ತು ನುಡಿ ಮಾಡು ತಾಕತ್ ಯಾರಿಗಾರಿದ್ರು ಕಲ್ಲೂರಿ ಕಡಿಮಠ ಬಟ್ಟಲ ಒಡಿಯಾಗ ಒಬ್ಬನಿಗೆ ಅದ.
ಹೌದು ಹೌದು. ಹೌದು ಹೌದು ಹೌದು.
ದೇವರಿಗಳಿಯ ಬಪ್ಪನ ಕಂಬಾರ ಕಾಳಲ್ಲ ಕುಲುಮಿ ಒಳಗ ಆಹುತಿ ಆಗ್ಯಾನಂತೇಳಿ.
ಹೌದು ಹೌದು.
ಆ ಆಹುತಿದಿಂದ ನಿಮ್ಗ ಪಂಚಡಂಗಿ ವಾಯಿಗಂಗಾಳ ರೋಮಚೂರ್ ತಯಾರಾಗ್ಯಾವ.
ರೋಮ್ ಚೂರಿ. ಹೌದು ಹೌದು.
ಮತ್ತ ಅದೇ ಶಸ್ತ್ರಾಸ್ತ್ರದಿಂದ ಲಿಂಗ ಬೀರಣ್ಣ ದೇವರ ಕ್ವಾಣೇಶ್ವರ ದೈತನ ವಧ ಮಾಡ್ಯಾನ.
ಹೌದು ಹೌದು.
ಈ ಹೇಳ್ತಿರ್ತಕ್ಕಂಥ ತಾತ್ಪರ್ಯ ಏನದ?
ಏನ್ರಿ ಸರ?
ನನ್ನ ಶಿಷ್ಯ ಆಗಿರ್ತಕ್ಕಂಥ ಮಾಳಿಂಗರಾಯ ಮುತ್ಯನ ಮೊದಲನೇ ಅವತಾರ ದೇವರ ಗೆಳೆಯ ಬಪ್ಪಣ್ಣ ಕಂಬಾರ ಕಾಳನ ಕುಲುಮಿ ಒಳಗೆ ಜಿಗದಾನಂತೇಳಿ ನಿನ್ನ ಗುರು ಬೀರ ದೇವ್ರ ಕ್ವಾಣೇಶ್ವರ ದೈತ್ಯ ವಧ ಮಾಡ್ಯಾನ.
ಆಹಾ. ಹೌದು ಹೌದು. ಹೌದು ಹೌದು.
ಇಲ್ಲಿ ನನ್ನ ಶಿಷ್ಯ ಹೆಚ್ಚಿಗಾನ.
ಹೌದು ಹೌದು.
ಇಂಥ ಉದಾಹರಣೆ ಹೇಳ್ರಿ ನೀವು.
ಹಾ ಹಾ.
ಗರಗದ ಮಡಿವಾಳಪ್ಪ ಮುತ್ಯ ಸಿದ್ಧಾರೂಢರಿಗೆ ಹೋಗಿ ದಕ್ಷಿಣ ದಿಕ್ಕಿಗೆ ಇಂಥ ಜಾಗಿಗೆ ಹೋಗಿ ಸ್ಥಾನ ಮಾಡಂದತ್ತ.
ಹೌದು ಹೌದು.
ಅಲ್ಲಿ ಸಿದ್ಧಾರೂಢರು ಬಂದ್ರು, ಗುರುವಿನ ಗುರು ಆದ್ರತ್ತ.
ಹಾ ಹಾ.
ನೋಡ್ರಿ, ಸಿದ್ಧಾರೂಢರು ಗುರು ಗಜದಂಡ ಮುನಿಗಳಾರ, ಗರಗದ ಮಡಿವಾಳಪ್ಪ ಅಲ್ಲ.
ಹಾ ಹಾ.
ಹೌದಲ್ಲ?
ಹಾ ಹಾ.
ಮತ್ತ ಸಿದ್ಧಾರೂಢರು ಗುರು ಗಜದಂಡ ಮುನಿಗಳಂದ್ರ ಗರ್ವಗದ ಮಡಿವಾಳಪ್ಪ ಸಿದ್ಧಾರೂಢರಿಗೆ ಹೆಂಗ ಗುರು ಅದ, ಗುರುವಿನ ಗುರು ಅಂತ ನೀವ್ ಹೆಂಗಂದ್ರಿ?
ಹೌದು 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 ಹೌದು.
ಸುಮ್ಮ ಗುರುವಿಂದ ಎತ್ತಿ ಬೆಳೆಸ್ಲಾಕ ಯಾರು ಒಂದು ಹೇಳಿದ್ರ ಕೆಲಸ ಆಗುದಿಲ್ಲ. ಲಚ್ಚಾಳ ಸಿದ್ಧಲಿಂಗ ಮುತ್ಯನ ಬಲಿ ಮುಗುಳು ಕೋಡಿ ಎಲ್ಲಾ ಲಿಂಗ ಮುತ್ತ ಗುರು ಉಪದೇಶಕ್ಕೆ ಹೋದತ್ತ.
ಹಾ ಹಾ.
ಅಲ್ಲಿಂದ ಬಂದದಕ್ಕಾಗಿ ಗುರುವಿನ ವಾಣಿ ಪ್ರಕಾರ ಸ್ಮಶಾನ ಭೂಮಿ ಒಳಗೆ ಹೋಗಿ ಐಕ್ಯ ಆದತ್ತ. ಜಗತ್ತದೊಳಗೆ ಮುಕ್ತಿ ಮಂದಿರ ಮುಗುಳು ಕೂಡಾಗಿ ಎಲ್ಲಾ ಲಿಂಗತ್ತ ನಾಮುಳಿತತ್ತ.
ಹಾ ಹಾ.
ನೀವು ಎಲ್ಲಪ್ಪ ಎಲ್ಲಾ ಲಿಂಗಕ್ಕಿಂತ ಮೊದಲು ಎಲ್ಲಪ್ಪಿದ್ದ.
ಹೌದು ಹೌದು.
ಎಲ್ಲಪ್ಪಿದ್ದು ಲಚ್ಚಾಳ ಸಿದ್ಧಲಿಂಗ ಮುತ್ತಾಗ ಗುರು ಉಪದೇಶ ಬೇಡ್ಲಾಕ ಬಂದು ಮುಂದ
ಹಾ ಹಾ.
3 ದಿವಸ ಹಡ್ಡಿ ಮಣ್ಣಾಗ ಮುಚ್ಚಿರು ಎಲ್ಲಪ್ಪ ಮುತ್ಯಾಗ.
ಹಾ ಹಾ.
ನೀವೆಲ್ಲ ಹಂಗೆ ಉಪದೇಶ ನಮಗ್ ಕೊಟ್ಟಿಲ್ಲ.
ಕೊಟ್ಟಿಲ್ಲ ಕೊಟ್ಟಿಲ್ಲ.
ಈ ಶಿಷ್ಯನ ಭಕ್ತಿ ಹಂಗದ ಹೇಳಿ ತಿಕ್ಕಿ ನೋಡುವ ಸಲುವಾಗಿ ಹಡ್ಡಿ ಮುಚ್ಚಿಟ್ಟಿರಿ.
ಹಾ ಹಾ.
ಅವನೇ ಎಲ್ಲಪ್ಪ ಹೋಗಿ ಎಲ್ಲಾ ಲಿಂಗಾಗಿ ಮ್ಯಾಗ ಬಂದಾನ. ಅವಾಗ ನನ್ನ ಭಕ್ತಿಗೆ ಮೆಚ್ಚಿ ನೀವು ಉಪದೇಶ ಕೊಟ್ಟಿರಿ.
ಗುರು ಉಪದೇಶಿ ಕೊಟ್ಟಿದಿ ಹಿಂದಿಗಡಿ.
ಸುಮ್ಮ ದಮ್ ದಮ್ ಹೇಳಿ ಗುರು ಹೆಚ್ಚಂದ್ರ ಕೆಲಸ ಆಗೋದಿಲ್ಲ.
ಹೌದು ಹೌದು ಹೌದು.
ಮುತ್ಯ ಹೇಳಿದ, ನಿನಗ ಮಕ್ಕಳ ಸಂತಾನ ಆಗೋದಿಲ್ಲ, ಬೆತ್ತ ಒಯ್ಬೇಡಂದ. ನನಗೆ ಬೆತ್ತ ಬೇಕಂತ ಹೇಳಿ ಒಯ್ದ. ಹೊಯ್ಯ ಮುತ್ಯಾನ ಮುಂದ ಸಂತಾನ ಬೇಡ್ಲಕ್ಕ ಬಂದದಕ್ಕಾಗಿ ಇಂದಾಪುರ ಬುಳ್ಳೋಗ ಸಿದ್ಧ ಮುತ್ಯಾಗ 8 ಮಂದಿ ಮಕ್ಕಳು.
ಹೌದು ಹೌದು.
ಹೌದಲ್ಲ?
ಹಾ.
8 ಮಂದಿ ಮಕ್ಕಳು ಒಳಗ ಸಣ್ಣ ಮಗ ಯಾರು?
ಸಿದ್ದರಾಯ.
ಸಿದ್ದರಾಯ ಮುತ್ಯಾಗ ಯಾವ ರೀತಿಯಿಂದ ಹೆಗಲ ಮ್ಯಾಗ ಹೊತ್ತು ಹೊತ್ತು ಓಡುತ್ತ ಹೋಗಿ ಐನಾಪುರ ಕೆರೆ ಒಳಗೆ ಹೋಗಿತ್ತಾನ. ಯಾವ ರೀತಿಯಿಂದ ಮುತ್ಯ ಬತ್ ಹಿಡಿದ ಮ್ಯಾಗ ಬಂದು ಐನಾಪುರ ಕರೆಸಿದ್ದಂತ ಹೇಳಿ ನಾ ಮುಳಿತದ.
ಮಾತ ಕೇಳಿ ಮೋಯದೋಗ್ಯಣ ಮನದಾಗಾದ ಕಿಲ್ಲ. ದುಃಖದಿಂದ ಒಮ್ಮಿಂದೊಮ್ಮೆ ಬದಲಾಯ್ತ ಮುಖ ಚಿನ್ನ. ದುಃಖದಿಂದ ಒಮ್ಮಿಂದೊಮ್ಮೆ ಬದಲಾಯ್ತ ಮುಖ ಚಿನ್ನ. ನನ್ನ ಸೇವಕ ಮಗ ಇಲ್ಲಂದ ಮಾಡುವುದಿಲ್ಲೇನ? ನನ್ನ ಸೇವಕ
ಮಗ ಇಲ್ಲಂದ ಮಾಡುವುದೆನ್ನೇನ.
ಮುಖ ಸಣ್ಣ ಮಾಡಿ ನಿಲ್ತ ತುಂಬೆವೆರಡು ಕಣ್ಣ. ಮುಖ ಸಣ್ಣ ಮಾಡಿ ನಿಲ್ತ ತುಂಬೆವೆರಡು ಕಣ್ಣ.
ಮೋಳದಿಂದ ಹೋಗಣ್ಣ ಮುಮ್ಮಟ ಗುಡಕ ಬಂದಾನ. ಮೋಳದಿಂದ ಹೋಗಣ್ಣ ಮುಮ್ಮಟ ಗುಡಕ ಬಂದಾನ. ಮುತ್ಯಾಂಶದ ಶರಣ ಮಾಡಿ ಬೇಡಿ ಫಲ ಸಂತಾನ. ಮುತ್ಯಾಂಶದ ಶರಣ ಮಾಡಿ ಬೇಡಿ ಫಲ ಸಂತಾನ.
ಎಂಟು ಮಂದಿ ಅಳುತ್ತ ಮರಾರೋ ಮಾಡಬೇಡ ವೇಚನ. ಹೀಗಿದೀಗೆ ಹೋಗಪ್ಪ ನೀನು ಇಂದ ಪುರತಾನ. ಹೀಗಿದೀಗೆ ಹೋಗಪ್ಪ ನೀನು ಇಂದ
ಪುರತಾನ.
ಮತ್ತನು ಮಾತ ಕೇಳ್ಯಾನ ಇಂದಾಪುರಕ ಬಂದ
ಕೇಳ್ಯಾನ ಇಂದಾಪುರಕ ಬಂದಾನ.
ಬುಳಗ ಸೀತ ಅಕ್ಕ ದೇವಿಗೆ ಬೇಡನೊಂದು ಕೂಸಿನ. ಬುಳಗ ಸೀತ ಅಕ್ಕ ದೇವಿಗೆ ಬೇಡನೊಂದು ಕೂಸಿನ.
ಮೋಳದಿಂದ ಹೋಗಣ ಮುಮ್ಮಟ ಗುಡಕ ಬಂದಾನ. ಮೋಳದಿಂದ ಹೋಗಣ ಮುಮ್ಮಟ ಗುಡಕ ಬಂದಾನ. ಮುತ್ಯಾಂಶಗ ಶರಣ ಮಾಡಿ ಬೇಡಿ ಫಲ ಸಂತಾನ. ಮುತ್ಯಾಂಶಗ ಶರಣ ಮಾಡಿ ಬೇಡಿ ಫಲ ಸಂತಾನ.
ಯಾನ್ ಸಂಶಯ ಬತ್ತ ಮಾಸ್ತರ ನಿಮಗ?
ಹಲೋ, ಅದಕ್ಕೆ ಕುಮಾರಣ್ಣ
ಏನಾಯ್ತ್ರಿ ಸರ?
ಈ ಕೂಡಿರ್ತಕ್ಕಂಥ ತಾಯಿ ಲಕ್ಕಮ್ಮನ ಪುಣ್ಯ ಪೌಳಿ ಒಳಗ ಸಕಲ ಎಲ್ಲ ಕಲಾವಿದರಿಗೆ
ಹೌದ್ ಹೌದ್ ಹೌದ. ಹಾ ಹಾ
ಈ ಪೌಳಿ ಒಳಗೆ ಮಳೆಯಾದರೂ ತಾಯಿ ಐದುವರೆ ಹಾಟಿದ್ರು.
ಹೌದ್
ತಾವೆಲ್ಲರೂ ಭಕ್ತಿ ಭಾವದಿಂದ ಕೂತು ಕೇಳಿರಲ್ಲ.
ಹೌದ್
ತಮ್ಮೆಲ್ಲರಿಗೂ ಈ ಉಟಗಿ ಸಂಘ, ಈ ಒಂದು ಬೆಳವಣಿಗೆ ಸಂಘದ ಮೂರನೇ ಸಂಘ ಮತ್ತು ಈ ಕಾರ್ಯಕ್ರಮದ ಕೊನೆಯ ಸಂದಿನ ಕೋಟಿ ಕೋಟಿ ವಂದನೆಗಳನ್ನು ಹೇಳಿ
ಹೌದ್ ಹೌದ ಕೊನೆ ಹೇಳುತ್ತಾ
ಅದಕ್ಕೆ ಮಹಾತ್ಮರು, ಮಹಾಜ್ಞಾನಿಗಳು, ಮಹಾನ್ ವೇದಾವಿಗಳು ಅನ್ನೋ ಮಾತಿನೊಳಗೆ ಹಿಂಗೆ ಹೇಳ್ತಾರೆ.
ಏನ್ ಹೇಳ್ತಾರೆ ಸರ್ ಮಾತ?
ಎಲ್ಲಿಲ್ಲದ ಘಾಣದಲ್ಲಿ ಎಣ್ಣೆ ಉಂಟೆ,
ಹಾ ಹಾ
ಗೊಳ್ಳು ಕುಟ್ಟಿದಲ್ಲಿ ಭತ್ತ ಉಂಟೆ?
ಹೌದ್ ಹೌದ್ ಹೌದು.
ಸುಳ್ಳು ಮಾತಾಡಿದ್ದಲ್ಲಿ ಸತ್ಯ ಉಂಟೆ?
ಆಹಾ.
ಕಳ್ಳರು ಸುಳದಾಡುವ ದಾರಿಯಲ್ಲಿ ಸಂಪಾದನೆ ಉಳಿಯುವುದುಂಟೆ?
ಹೌದ್ ಹೌದ್ ಹೌದು.
ಗೊಳ್ಳು ತೂರಿ ಕೈ ಹೊಟ್ಟಾದಂತೆ ರಾಮನಾಥ ರಾಮನಾಥ ಅಂತೇಳಿ ಹೇಳ್ತಾರೆ.
ಇದೇ ಯಾಕೆ ಹೇಳ್ಬೇಕಾಗ್ಯದ್ರಿ ಗುರುಜಿ ಅವ್ರ?
ಎಲ್ಲರ ಗಾಣಿನೊಳಗ ಎಷ್ಟು ಗಾಣ ಹೊಡೆದ್ರೆ ನಾನು ಎಣ್ಣೆ ಬಿದ್ದಿತ್ತೇನು?
ಅದಂಗ ಬೀಳ್ತದ್ರಿ.
ಹಂಗ ಇದರಿದ ಮನುಷ್ಯ ನಮ್ಮ ಮಾತ ಸುಳ್ಳು ಮಾಡ್ಲಾಕೆ ಕೂತಿದ್ರ ನಮ್ಮ ಮಾತ ಕರೆ ಆಗಿತ್ತೇನು?
ಆಹಾ. ಹಾ ಹಾ.
ಆಗೋದಿಲ್ಲಲ್ಲ.
ಹೌದ್ ಹೌದು.
ನಾವು ನಡೀತಿರ್ತಕ್ಕಂಥ ದಾರಿ ಒಳಗ
ಏನಾಗ್ಯದ?
108 ಮಂದಿ ತುಡುಗರಿದ್ರ ನಾವು ಬೇಕಾದಷ್ಟು ಗಳಿಸಿದ್ರ ನಮ್ಮ ಗಳಿಕೆ ನಿತ್ತಿತ್ತೇನು?
ಏ, ಉಟಗಿದಿಂದ ಬೆಳವಣಿಗೆ ಹೋದ್ರೆ ಕುಲ್ಲ ಆತದ.
ಹಂಗ ಇವತ್ತ ಈ ತಾಯಿ ತುಳಿದಂತ ಪುಣ್ಯ ಪೌಳಿ ಒಳಗ ಒಂದು ಗುರು, ಮತ್ತೊಂದು ಶಿಷ್ಯ.
ಹಾ ಹಾ. ಒಂದು ಶಿಷ್ಯ. ಹೌದ್ ಹೌದ.
ಶಿಷ್ಯವಿನ ಪಾದ ಏನು ಹೇಳಿದ, ನೀವು ಏನು ಗುರುವಿನ ಪಾದ ಹೇಳಿದ್ರಿ, ನಿಮ್ಮ ಮುಂದ ನನ್ನ ದಗದ ಗೊಳ್ಳು ತೂರಿ ಕೈ ಹೊಟ್ಟಾದಂತೆ ಅಂತ ಹೇಳ್ದ.
ಹೌದ್ ಹೌದ.
ಹೇಳದಲ್ಲ.
ಹಾ.
ಸೊನ್ಯಾಳ ಗೌಡ್ರು, ಹಣಮಂತ ಗೌಡ್ರು ಶಿಷ್ಯ ಮಕ್ಕಳು ನೀವು ಅದೀರಿ.
ಹೌದ. ಹಾ, ನೀವು ಅದಿರಿ.
ನಾ ಏನ್ ಹೇಳ್ದ, ಎಷ್ಟೋ ಮಂದಿ ಶಿಷ್ಯ ಮಕ್ಕಳು ಇದ್ರು, ನೀವೇ ಬೆಳೆದೀರಿ, ಏನ ಕಾರಣ ಅಂತ ಕೇಳನೆ.
ಹಾ, ಗುರು.
ಗೌಡ್ರು ನೀವು ಅದಕ್ಕ ಅನರ್ಥ ಅನರ್ಥ ಅಪಾರ್ಥ ಮಾತಾಡಿ ನೀವು ಅದಕ್ಕ ಒತ್ತಡ ಬ್ಯಾರೆ ಕೊಟ್ರಿ ಶಬ್ದಕ್ಕೆ.
ಹೌದ್ ಹೌದು, ತಿಳ್ಕೊಳ್ಳೋದು ಬೇರೆ ತಿಳ್ಕೊಂಡ್ರ ಅವರು.
ಅದಕ್ಕ ಅರ್ಥಕ್ಕೆ ಅನರ್ಥ ಮಾಡಬ್ಯಾಡ್ರಿ.
ಹಾ. ಹೌದ್ ಹೌದು.
ವಿಷಯದೊಳಗೆ ಏನಾರೇ ಗುರುತಿತ್ತಂದ್ರ ಮಾತಾಡ್ರಿ.
ಹೌದ್, ಹೆಂಗ?
ಹೌದಲ್ಲ?
ಹಾ.
ಈ ಶಿವಸ್ಥಾನ ಮುಂದ ಕೈಪಟ್ಟು ಹೊಡಿ ಮುಂದ ಆ ಡೊಳ್ಳಿನ ಮ್ಯಾಗ ಕಾಲಿಟ್ಟು ಬಾರಿಸ್ತೀರಿ.
ಹೌದ್ ಹೌದು.
ಒಳ್ಳೆ ಗುರುವಿನ ಉಪದೇಶ ತಗೊಂಡಿರಿ ಅಂತ ಗುರುವಿನ ಹೆಸರು ಹೇಳ್ಕೊತ ತಿರ್ಗಾಡ್ಲತ್ತೀರಿ.
ಹೌದ್ ಹೌದು.
ನನಗೆ ಹೇಳ್ರಿ, ಅಲ್ಲಿ ಕಾಲಿಟ್ಟು ಬಾರ್ಸಾನ ಆವಾಜ್ ಬ್ಯಾರೆ ಬರ್ತದನು?
ಹಾ ಹಾ.
ಇಲ್ಲ, ಒಳ್ಳೆ ಗುರುವಿನ ಉಪದೇಶ ತಗೊಂಡ್ರಿ ಅಂದ್ರ ಆ ಬಾರ್ಸು ಹುಡುಗರಿಗೆ ನೀವು ಹೇಳ್ಬೇಕು, ಏ ಇದು ಹಂಗಲ್ಲೋ, ಹಿಂಗಾದತ್ತೇಳಿ.
ಹಿಂಗ ಹೌದ್ ಹೌದು.
ಯಾಕಂದ್ರ ಶಿವಸ್ಥಾನ ಮ್ಯಾಗ ನಿತ್ತು ಮಾಡು, ನಿತ್ತು ನುಡಿ ಮಾಡು ತಾಕತ್ ಯಾರಿಗಾರಿದ್ರು ಕಲ್ಲೂರಿ ಕಡಿಮಠ ಬಟ್ಟಲ ಒಡಿಯಾಗ ಒಬ್ಬನಿಗೆ ಅದ.
ಹೌದ್ ಹೌದ್. ಹೌದ್ ಹೌದ್ ಹೌದು.
ಶತಕೋಟಿ ಸಿದ್ರೊಳಗ ಕಲ್ಲೂರು ಕಡಿಮಠದೊಳಗ ಬಟ್ಟಲು ಒಡೆಯ ಶಿವಸ್ಥಾನ ಮ್ಯಾಗ ನಿತ್ತು ನುಡಿ ಮಾಡ್ತಾನ ಅಂತ ಶಕ್ತಿ ತ್ರಿಕಾಲ ಜ್ಞಾನಿ ಯೋಗಿನಾಥ ಅಂಶದ ಮುತ್ಯ ಅವನಿಗೆ ಕೊಟ್ಟನ.
ಹೌದ್ ಹೌದು.
ಆ ಶಿವಸ್ಥಾನಕ್ಕೊಂದು ಅಪಾರ ಕಿಮ್ಮತ್ತು ಜಗತ್ತದೊಳಗದ.
ಐತಿ.
ಅದಕ್ಕೆ ತಾವು ಅದನ್ನ ಮಾಡ್ಲಾಕ ಹೋಗಬೇಡ್ರಿ.
ನೀವು ಭಾಳ ಹೌದ್. ಹೌದ್ ಹೌದು.
ಹೇಳ್ರಿ, ಬೀರಾಣ ದೇವ್ರ ಮುತ್ಯ ಗುರು ಮಾಳಿಂಗರಾಯ ಮುತ್ಯ ಹಂಗ ಹಿಂಗ ಗುರುವಿನಲ್ಲಿ ದುಡಿದು ಹಿಂಗ ಆಗ್ಯಾನ ಅಂತ ಹೇಳಿದ್ರಿ.
ಹಾ ಹಾ ಹೌದು ಹೌದು.
ಮತ್ತ ಬೀರಾಣ ದೇವ್ರ ಮುತ್ಯ ಗುರು ಇದ್ದುದೇ ಖರೆ ಅದ.
ಹೌದು ಹೌದು.
ಹೌದಲ್ಲ?
ಹಾ.
ಕ್ವಾಣೇಶ್ವರ ದೈತಗೂ ವಧ ಮಾಡಬೇಕಾಗಿತ್ತು, ಅಂತ ಗುರು ಬೀರನ ದೇವ್ರ ಮುತ್ಯನಿ ಇದ್ದ.
ಹೌದು ಹೌದು.
ಮತ್ತ ದೈತರ ವಧಕ್ಕಾಗಿ ಪಂಚಡಂಗಿ ವಾಯಿ ಗಂಗಾಳ ರೋಮ ಚೂರಿ ಬೇಕಾಗಿತ್ತು.
ಹೌದು ಹೌದು.
ಹೌದಲ್ಲ?
ಹಾ.
ಮತ್ತು ನೀವು ಗುರುವೇ ಇದ್ರಲ್ಲ, ನೀವು ಅಂತ ಶಸ್ತ್ರಾಸ್ತ್ರ ಇಟ್ಕೊಂಡು ಕ್ವಾಣೇಶ್ವರ ದೈತನ ವಧ ಮಾಡಬೇಕಾಗಿತ್ತು.
ಹೌದು ಹೌದು.
ಯಾಕ ಮಾಡ್ಲಿಲ್ಲ?
ಹಾ ಹಾ
ಏನು ಕಾರಣಕ್ಕಾಗಿ ಮಾಡ್ಲಿಲ್ಲ?
ಹೌದು ಹೌದು.
ಯಾಕಂದ್ರ
ಯಾಕ್ರಿ?
ಮಾಳಿಂಗರಾಯ ಮುತ್ತಂದೆ ಮೊದಲನೇ ಅವತಾರ ಯಾರು?
ಯಾರಿಪ್ಪ?
ದೇವರ ಗೆಳೆಯ ಬಪ್ಪಣ್ಣ.
ಬಪ್ಪಣ್ಣ. ಹೌದು ಹೌದು.
ಹೌದಲ್ಲ?
ಹಾ.
ದೇವರ ಗೆಳೆಯ ಬಪ್ಪಣ್ಣ ಕಂಬಾರ ಕಾಳಲ್ಲ ಕುಲುಮಿ ಒಳಗ ಆಹುತಿ ಆಗ್ಯಾನಂತೇಳಿ ಆ ಆಹುತಿದಿಂದ ನಿಮ್ಗ ಪಂಚಡಂಗಿ ವಾಯಿ ಗಂಗಾಳ ರೋಮಚೂರ್ ತಯಾರಾಗ್ಯಾವ.
ಹೌದು ಹೌದು. ರೋಮ್ ಚೂರಿ. ಹೌದು ಹೌದು.
ಮತ್ತ ಅದೇ ಶಸ್ತ್ರಾಸ್ತ್ರದಿಂದ ಲಿಂಗ ಬೀರಣ್ಣ ದೇವರ ಕ್ವಾಣೇಶ್ವರ ದೈತನ ವಧ ಮಾಡ್ಯಾನ.
ಹೌದು ಹೌದು.
ಈ ಹೇಳ್ತಿರ್ತಕ್ಕಂಥ ತಾತ್ಪರ್ಯ ಏನದ?
ಏನ್ರಿ ಸರ?
ನನ್ನ ಶಿಷ್ಯ ಆಗಿರ್ತಕ್ಕಂಥ ಮಾಳಿಂಗರಾಯ ಮುತ್ಯನ ಮೊದಲನೇ ಅವತಾರ ದೇವರ ಗೆಳೆಯ ಬಪ್ಪಣ್ಣ ಕಂಬಾರ ಕಾಳನ ಕುಲುಮಿ ಒಳಗೆ ಜಿಗದಾನಂತೇಳಿ ನಿನ್ನ ಗುರು ಬೀರ ದೇವ್ರ ಕ್ವಾಣೇಶ್ವರ ದೈತ್ಯ ವಧ ಮಾಡ್ಯಾನ.
ಹಾ ಹಾ ಹೌದು ಹೌದು. ಹೌದು ಹೌದು.
ಇಲ್ಲಿ ನನ್ನ ಶಿಷ್ಯ ಹೆಚ್ಚಿಗಾನ.
ಹೌದು ಹೌದು.
ಇಂಥ ಉದಾಹರಣೆ ಹೇಳ್ರಿ ನೀವು.
ಹಾ ಹಾ
ಹೇಳ್ರಿ, ಗರಗದ ಮಡಿವಾಳಪ್ಪ ಮುತ್ಯ ಸಿದ್ಧಾರೂಢರಿಗೆ ಹೋಗಿ ದಕ್ಷಿಣ ದಿಕ್ಕಿಗೆ ಇಂಥ ಜಾಗಿಗೆ ಹೋಗಿ ಸ್ಥಾನ ಮಾಡಂದತ್ತ.
ಹೌದು ಹೌದು.
ಅಲ್ಲಿ ಸಿದ್ಧಾರೂಢರು ಬಂದ್ರು, ಗುರುವಿನ ಗುರು ಆದ್ರತ್ತ.
ಹಾ ಹಾ
ನೋಡ್ರಿ, ಸಿದ್ಧಾರೂಢರು ಗುರು ಗಜದಂಡ ಮುನಿಗಳಾರ, ಗರಗದ ಮಡಿವಾಳಪ್ಪ ಅಲ್ಲ.
ಹಾ ಹಾ
ಹೌದಲ್ಲ?
ಹಾ ಹಾ
ಮತ್ತ ಸಿದ್ಧಾರೂಢರು ಗುರು ಗಜದಂಡ ಮುನಿಗಳಂದ್ರ ಗರ್ವಗದ ಮಡಿವಾಳಪ್ಪ ಸಿದ್ಧಾರೂಢರಿಗೆ ಹೆಂಗ ಗುರು ಆದ, ಗುರುವಿನ ಗುರು ಅಂತ ನೀವ್ ಹೆಂಗಂದ್ರಿ?
ಹೌದು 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 ಹೌದು
ಸುಮ್ಮ ಗುರುವಿಂದ ಎತ್ತಿ ಬೆಳೆಸ್ಲಾಕ ಯಾರು ಒಂದು ಹೇಳಿದ್ರ ಕೆಲಸ ಆಗುದಿಲ್ಲ ಅದು.
ಹೌದು ಹೌದು ಕಾಂತು ಕೆಲಸ ಆಗುದಿಲ್ಲ.
ಪಕ್ಕ ನಿಮಗೆ ಗುರುವಿಂದು ಗೊತ್ತಿತ್ತಂದ್ರ ಈ ವಿಷಯ ಬೆಳೆಸ್ಲಾಕ ಬರ್ತದ.
ಹೌದು ಹೌದು.
ಮತ್ತ ಲಚ್ಚಾಳ ಸಿದ್ಧಲಿಂಗ ಮುತ್ಯನ ಬಲಿ ಮುಗುಳು ಕೋಡಿ ಎಲ್ಲಾ ಲಿಂಗ ಮುತ್ತ ಗುರು ಉಪದೇಶಕ್ಕೆ ಹೋದತ್ತ.
ಹಾ ಹಾ
ಅಲ್ಲಿಂದ ಬಂದದಕ್ಕಾಗಿ ಗುರುವಿನ ವಾಣಿ ಪ್ರಕಾರ ಸ್ಮಶಾನ ಭೂಮಿ ಒಳಗೆ ಹೋಗಿ ಐಕ್ಯ ಆದತ್ತ. ಜಗತ್ತದೊಳಗೆ ಮುಕ್ತಿ ಮಂದಿರ ಮುಗುಳು ಕೂಡಾಗಿ ಎಲ್ಲಾ ಲಿಂಗತ್ತ ನಾಮುಳಿತತ್ತ.
ಹಾ ಹಾ
ನೀವು ಎಲ್ಲಪ್ಪ ಎಲ್ಲಾ ಲಿಂಗಕ್ಕಿಂತ ಮೊದಲು ಎಲ್ಲಪ್ಪಿದ್ದ.
ಹೌದು ಹೌದು.
ಎಲ್ಲಪ್ಪಿದ್ದು ಲಚ್ಚಾಳ ಸಿದ್ಧಲಿಂಗ ಮುತ್ತಾಗ ಗುರು ಉಪದೇಶ ಬೇಡ್ಲಾಕ ಬಂದು ಮುಂದ
ಹಾ ಹಾ
3 ದಿವಸ ಹಡ್ಡಿ ಮಣ್ಣಾಗ ಮುಚ್ಚಿರು ಎಲ್ಲಪ್ಪ ಮುತ್ಯಾಗ.
ಹಾ ಹಾ.
ನೀವೆಲ್ಲ ಹಂಗೆ ಉಪದೇಶ ನಮಗ್ ಕೊಟ್ಟಿಲ್ಲ.
ಕೊಟ್ಟಿಲ್ಲ ಕೊಟ್ಟಿಲ್ಲ.
ಈ ಶಿಷ್ಯನ ಭಕ್ತಿ ಹಂಗದ ಅಂತೇಳಿ ತಿಕ್ಕಿ ನೋಡುವ ಸಲುವಾಗಿ ಹಡ್ಡಿ ಮುಚ್ಚಿಟ್ಟಿರಿ.
ಹಾ ಹಾ.
ಅವನೇ ಎಲ್ಲಪ್ಪ ಹೋಗಿ ಎಲ್ಲ ಲಿಂಗಾಗಿ ಮ್ಯಾಗ ಬಂದಾನ. ಅವಾಗ ನನ್ನ ಭಕ್ತಿಗೆ ಮೆಚ್ಚಿ ನೀವು ಉಪದೇಶ ಕೊಟ್ಟಿರಿ.
ಗುರು ಉಪದೇಶಿ ಕೊಟ್ಟಿದಿ ಹಿಂದಿಗಾಡಿ.
ಸುಮ್ಮ ದಮ್ ದಮ್ ಹೇಳಿ ಗುರು ಹೆಚ್ಚಂದ್ರ ಕೆಲಸ ಆಗೋದಿಲ್ಲ.
ಹೌದು ಹೌದು ಹೌದು.
ಬಹಳ ತಮ್ಮೆಲ್ಲರಿಗೂ ಹೆಣ್ಮಕ್ಳು ಹಂಗ ಹಿಂಗ ಬಹಳ ಚಂದ ಉದಾಹರಣೆ ಕೊಟ್ರು.
ಹೌದು ಹೌದು.
ನಮಗೆ ಹೇಳ್ತಾರವ್ರು, ಮದಗೋಣ ಮುತ್ಯ ಹಿಂದಕ್ಕೆ ಮಾಡ್ಯಾನ, ಅವ್ನು ನೋಡಿ ನೀವೆಲ್ಲ 4 ಮಂದಿ ತಾಳ್ ಹಿಡ್ಕೊಂಡು ಅಕ್ಕಾಡಿ ಇಕ್ಕಾಡಿ ಮಾಡಿದ್ರ ನೀವು ಅವ್ರಂಗ ಆತೀರ ಅಂತ ಕೇಳ್ತಾರವ್ರು.
ಏನತ್ತ? ಅಂದ ಅವ್ರು ಹೆಂಗ್ ಮಾಡ್ಲಕತ್ತಾರತ್ರಿ ಈಗ?
ಬರ ಅದು ಟೀಕ್ ಅದು ಇರಲ್ಲಕ್ಕ.
ಹಾ ಹಾ.
ನಾವು ಹಂಗ ಮಾಡ್ತೀವಿ, ನೀವೇನ್ ಮಾಡ್ಲತ್ತೀರಿ? ಸೊನ್ಯಾಳ ಹನುಮಂತ ಗೌಡ್ರು ಸಿರ್ಸು ಮುತ್ಯಾಗ ಜೋಡ್ ತೊಗೊಂಡು ಹೆಗಲ ಮ್ಯಾಗ ಕೈ ಹಾಕಿ ವಾದ ಸಂವಾದ ಮಾಡಿ ಜಗತ್ತದೊಳಗೆ ಮಾತಿನ ಮುತ್ತು ಅನಿಸ್ಕೊಂಡ್ರತ್ತ. ಅವ್ರಂಗ ನೀವು ಮಾಡ್ಲಿಕ್ಕೆ ಹೋದ್ರ ಹಿಂಗ ಹಿಂಗ ಹಿಡಿದು ಸೊನ್ಯಾಳ ಹನುಮಂತ ಗೌಡ್ರಂಗ ಮಾಡ್ಲತ್ರ ಸೊನ್ಯಾಳ ಹನುಮಂತ ಗೌಡ್ರ ಹತ್ತೀರಿ.
ನಿಮಗ ನೋಡಿ ಏಹೇ.
ಇಟ್ಟು ತಾಪ ಹೆಚ್ಚಾಗಿ ಎಂದೂ ಮಾತಾಡ್ತಿತ್ತಿಲ್ಲ ಗೌಡ್ರು.
ಏಹೇ, ಎಟ್ಟಾನು ಮಾತಾಡಿಲ್ಲ.
ಎದುರಿನ ಮನುಷ್ಯ ಬೇಕಾದ ಮಾತಾಡ್ಲಿ, ಅಗದಿ ಸಮಾಧಾನಲೆ ತಾಯಿ ಹೆಣ್ಣು ಮಕ್ಕಳು ಹಂಗ ಉದಾಹರಣೆ ಕೊಟ್ಕೋತವ್ರು.
ಹೌದು ಹೌದು.
ನೀ ಬರೇ ವಾದ ಸಂದನಾಗ ತುಸು ಎತ್ತರಲ್ಲೇ ಮಾತಾಡೋದಕ್ಕಾಗಿ BP ಹೆಚ್ಚಾಗಿ ಯಾನ್ ಬೇಕಾದ ಮಾತಾಡ್ಲತ್ತಿ.
ಹೌದು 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 ಹೌದು.
ಹಂಗ ನೀವಾದ್ರೂ ಯಾರು ಹೆಗಲ ಮ್ಯಾಗ ಕೈ ಹಾಕಿ ಮಾತು ಹೇಳಿದ್ರ ಸೊನ್ಯಾಳ ಹನುಮಂತ ಗೌಡ್ರ ಆಗೋದಿಲ್ಲ.
ಹಾ. ನೀವು ಆಗುದಿಲ್ಲ.
ಜಗತ್ತದೊಳಗ ಅವ್ರ ಹಂಗ ಏಕಭಾವದಿಂದ ದುಡ್ದಾರತ್ತೇಳಿ ಭೂಮಿ ತಲೆ ಮ್ಯಾಗ ಅವ್ರ ಗುಡಿಯಾಗಿ ಹೋಗ್ಯಾವು, ಅವ್ರ ಗುಡಿಯಾಗಿ ಹೋಗ್ಯಾವು.
ಹಂಗ ಪಡೆದಾರ. ಹೌದು ಹೌದು.
ನೀವು ಆದ ಮ್ಯಾಗ ನಿಮ್ಮ ತಡಿಗೆ ಸಹಿತ ಮಕ್ಕಳು ಕಟ್ತಾವಿಲ್ಲ ಅನ್ನೋದು ಖಾತ್ರಿ ಇಲ್ಲ.
ಏ ಇಲ್ಲ ಇಲ್ಲ ಇಲ್ಲ.
ಯಾಕಂದ್ರ ನಿಂಬಲ್ಲಿ ಏಕಭಾವ ಇಲ್ಲ, ಏಕಭಾವ ಇಲ್ಲ.
ಹೌದು ಹೌದು ಹೌದು.
ಮಾಸ್ತರ
ಏಕಭಾವದಿಂದ ಗುರುವಿನ ನಾಮ ಸ್ಮರಣೆ ಮಾಡ್ರು ಅಂದ್ರ ನಿನಗ ನಿಜವಾಗಿ ಸೊನ್ಯಾಳ ಹನುಮಂತಗೌಡರ ಶಿಷ್ಯಮಗ, ಸೊನ್ಯಾಳ ಹನುಮಂತಗೌಡರ ಶಿಷ್ಯಮಗಲ್ಲ.
ಹೌದು ಹೌದು ಹೌದು.
ಅದಕ್ಕೆ ಆತ್ಮೀಯ ಬಂಧುಗಳೇ,
ರಾಹುಲ್ ಮಾಸ್ತರ,
ಹಾ.
ಏನಾಯ್ತು?
ಅವ್ರು ಮಾತಾಡತ್ ಹೇಳಿ ನೀವು ಮಾತಾಡ್ಲಕ್ ಹೋಗ್ಬೇಡ್ರಿ.
ಹೌದು ಹೌದು.
ಏನೋ ಅಜ್ಞಾನದಾಗ ಮಾತಾಡ್ಯಾರ ಖರೆ, ನೀವು ತಿಳಿದವ್ರು ಅಂತವ್ರು ಮಾತಾಡಬಾರ್ದು.
ಹಾ ಹಾ. ಹೌದು ಹೌದು ಹೌದು.
ಹಾ.
ಏ ನಾ ಅಪಶಬ್ದ ನೋಡುದಿಲ್ಲ, ನನಗೆ ತಿಳಿದಟ್ಟು ಹೇಳತ್ತಿದ.
ಹಾ.
ಅದಕ್ಕೆ ಆತ್ಮೀಯ ಬಂಧುಗಳೇ, ಒಂದು ಗುರು ಒಂದು ಶಿಷ್ಯ, ಇದು ಒಂದು ರೊಕ್ಕಿನ ಗಿನ್ನಿಗೆ ಒಂದು ಕಡೆ ಹೆಂಗ ಚಿತ್ತ ಪಟ್ಟನಂತ ವಿಷಯ ಇರ್ತಾವಲ್ಲ, ಹಂಗ ಗುರು ಶಿಷ್ಯನಂತ ವಿಷಯ ಇದು ರೊಕ್ಕಿನ ಗಿನ್ನಿ ಚಿತ್ತ ಪಟ್ಟಿದ್ದಂಗ.
ಹೌದು ಹೌದು. ಹಾ. ಲಾಣ್ಯದ. ಹೌದು ಹೌದು. ಹಾ ಹಾ.
ಅದಕ್ಕೆ ಇಲ್ಲಿವರೆಗೆ ತಾವೆಲ್ಲರೂ ಭಕ್ತಿ ಭಾವದಿಂದ ಕೂತು ಕೇಳಿರಿ.
ಹೌದು ಹೌದು.
ಈ ಮುತ್ಯಾನ ಪೌಳ್ಯಾಗ ನಾವೆಷ್ಟು ಸಂಘರ್ಷದಿಂದ ಹಾಡಿಕೆ ಮಾಡ್ದೇವು ಅಂತೇಳಿ ತಾವು ಇಲ್ಲಿ ತನಕ ಕೂತೀರಿ.
ಹೌದು ಹೌದು ಹೌದು.
ಮತ್ತು ನಾವು ಸೋಮ ಹಾಡಿಕೆ ಎಳಬಸ್ ಹಾಡ್ಕೋತ ಹೋಗಿದ್ದೇವಂದ್ರೆ ತಾವೆಲ್ಲ ಪೈಲ ಸಂದಿಗೆ ಹೋಗ್ತಿದ್ರಿ.
ಹೌದು ಹೌದು ಹೌದು.
ಅದಕ್ಕ ಗುರುನು ಹೆಚ್ಚಿನವಲ್ಲ, ಶಿಷ್ಯನೂ ಹೆಚ್ಚಿನವಲ್ಲ.
ಹೌದು.
ಜಗತ್ತದೊಳಗ ಒಂದು ಗಿನ್ನಿಗೆ ಹೆಂಗ ಎರಡು ಮುಖ ಅವಲ್ಲ, ಹಂಗ ಗುರು ಶಿಷ್ಯನಂತ ಎರಡು ಮುಖ ಅವ ಆತ್ಮೀಯ ಬಂಧುಗಳೇ.
ಹೌದು ಹೌದು ಹೌದು.
ಅದಕ್ಕ ನಾವು ಜನರುಡಿಗಾಗಿ ಜಗತ್ತದೊಳಗ ಯಾರ್ಯಾರು ಎಷ್ಟೆಷ್ಟು ಮಟ್ಟಿಗೆ ದುಡ್ದಾರ ಅಷ್ಟರ ಮಟ್ಟಿಗೆ ಒಂದು ಪಾಲು ಹಿಡಿದು ಬೆಳೆಸಿ ಇವತ್ತು ಜಾಗರಣಿ ಕಾರ್ಯಕ್ರಮ ಮಾಡಿದೆವು.
ಹೌದು. ಹೌದು. ಹೌದು.
ಅದಕ್ಕೆ ಇಲ್ಲಿವರೆಗೆ ಈ ಮಗ ಮೊಮ್ಮಗ, ಯಾರಿಗೆ ಮಗ ಯಾರಿಗೆ ಅಣ್ಣ ಯಾರಿಗೆ ತಮ್ಮ ತಿಳಿದು ತಿಳಿಲಾರದೆ ಏನಾರ ತಪ್ಪು ಮಾತಾಡಿದಂತಂದ್ರ ಇದು ಹುಚ್ಚದ, ಇದು ಅಜ್ಞಾನಿಯದ, ಇದು ತಿಳಿಲಾರದೆ ಮಾತಾಡತ್ತೇಳಿ ಆ ತಪ್ಪನ್ನು ಬದಿಗೊತ್ತಿ ಒಪ್ಪನ್ನು ಸ್ವೀಕಾರ ಮಾಡ್ಬೇಕಂತೇಳಿ ತಮ್ಮೆಲ್ಲರಿಗೂ ಕೂಟಿ ಕೂಟಿ ಕೂಟಿ.
ಹೌದು ಹೌದು. ಹಾ ಹಾ. ಹೌದು ಹೌದು, ಹೇಳ್ರಿಪ್ಪ.
ಅದಕ್ಕೆ ಮುಂದೆ ಯಾವ ರೀತಿಯಿಂದ ನನ್ನ ಮೋಳೆದ ಹೋಗೋಣ ಮುತ್ಯ ಬೆತ್ತ ತಗೊಂಡು ಮುತ್ಯ ಹೇಳಿದ, ನಿನಗ ಮಕ್ಕಳ ಸಂತಾನ ಆಗುದಿಲ್ಲ, ಬೆತ್ತ ಒಯ್ಬೇಡಂದ, ನನಗೆ ಬೆತ್ತ ಬೇಕಂತ ಹೇಳಿ ಒಯ್ದ.
ಬೆತ್ತ ತಗೊಂಡು ಯಾವ ರೀತಿ?
ಹೊಯ್ಯ ಮುತ್ಯಾನ ಮುಂದ ಸಂತಾನ ಬೇಡ್ಲಕ್ಕ ಬಂದದಕ್ಕಾಗಿ ಇಂದಾಪುರ ಬುಳ್ಳೋಗ ಸಿದ್ಧ ಮುತ್ಯಾಗ 8 ಮಂದಿ ಮಕ್ಕಳು.
ಹೌದು ಹೌದು.
ಹೌದಲ್ಲ?
ಹಾ.
8 ಮಂದಿ ಮಕ್ಕಳು ಒಳಗ ಸಣ್ಣ ಮಗ ಯಾರು?
ಸಿದ್ದರಾಯ.
ಸಿದ್ದರಾಯ ಮುತ್ಯಾಗ ಯಾವ ರೀತಿಯಿಂದ ಹೆಗಲ ಮ್ಯಾಗ ಹೊತ್ತು ಹೊತ್ತು ಓಡುತ್ತ ಹೋಗಿ ಐನಾಪುರ ಕೆರೆ ಒಳಗೆ ಹೋಗಿತ್ತಾನ. ಯಾವ ರೀತಿಯಿಂದ ಮುತ್ಯ ಬತ್ ಹಿಡಿದ ಮ್ಯಾಗ ಬಂದು ಐನಾಪುರ ಕರೆಸಿದ್ದಂತೇಳಿ ನಾ ಮುಳಿತದ ಅನಂತ ಒಂದು ಖ್ಯಾಲಿ ತಾವೆಲ್ಲರೂ ಭಕ್ತಿಭಾವದಿಂದ ಕೇಳ್ಬೇಕಂತೇಳಿ ವಿನಂತಿ.
ಹೌದು. ಹೌದು.
ಏನಾಯ್ತು ಮುಂದ?
8 ಮಂದಿ ಅಣ್ಣತಮ್ಮರಾರೋ ಮಾಡಬೇಡವೇ ಚೇನ. ಈಗಿಂದೀಗೆ ಹೋಗಪ್ಪ ನೀನು ಇಂದಾಪುರ ತಾನ. ಈಗಿಂದೀಗೆ ಹೋಗಪ್ಪ ನೀನು ಇಂದಾಪುರ ತಾನ. ಮುತ್ತನ ಮಾತ ಕೇಳ್ಯಾನ ಇಂದಾಪುರಕ ಬಂದಾನ. ಮುತ್ತನ ಮಾತ ಕೇಳ್ಯಾನ ಇಂದಾಪುರಕ ಬಂದಾನ. ಉಳಗ ಸೇದ ಅಕ್ಕ ದೇವಿಗೆ ಬೇಡನೊಂದು ಕೂಸಿನ. ಬುಳಗ ಸೇದ ಅಕ್ಕ ದೇವಿಗೆ ಬೇಡನೊಂದು ಕೂಸಿನ.
ಹೋಗ್ಯಾನ.
ಮುಮೆಟ ಗುಡಕ ಬಂದಾನ, ಬೋಳದಿಂದ ಹೋಗ್ಯಾಣ ಮುಮೆಟ ಗುಡಕ ಬಂದಾನ, ಮುತ್ಯಾಂಶಗ ಶರಣ ಮಾಡಿ ಬೇಡಿ ಫಲ ಸಂತಾನ, ಮುತ್ಯಾಂಶಗ ಶರಣ ಮಾಡಿ ಬೇಡಿ ಫಲ ಸಂತಾನ.
ಬೆಳ್ಳಿ ಬಂಗಾರ ಮುತ್ತು ರತ್ನ ಬೇಡೋ ತಮ್ಮ ಕೊಡ್ತೇನ, ಮಗ ಕೊಡಲಕ ಬರುದಿಲ್ಲ ಅಕ್ಕ ದೇವಿ ನುಡಿದು ತಕ್ಷಣ. ಮಗ ಕೊಡಲಕ ಬರುದಿಲ್ಲ ಅಕ್ಕ ದೇವಿ ನುಡಿದು ತಕ್ಷಣ. ಸಣ್ಣ ಮಗ ಸಿದರಾಯಿಗ ಅಂಗಳದಾಗ ನೋಡ್ಯಾನ, ಸಣ್ಣ ಮಗ ಸಿದರಾಯಿಗ ಅಂಗಳದಾಗ ನೋಡ್ಯಾನ. ಹೆಗಲಿಗೆ ಹೊತ್ತು ಓಡುತ್ತ ಹೊಂಟ ಸತಿಪತಿ ತೆರುವೆಲ್ನ, ಹೆಗಲಿಗೆ ಹೊತ್ತು ಓಡುತ್ತ ಹೊಂಟ ಸತಿಪತಿ ತೆರುವೆಲ್ನ.
ಬೋಳದಿಂದ ಹೋಗ್ಯಾಣ ಮುಮೆಟ ಗುಡಕ ಬಂದಾನ, ಬೋಳದಿಂದ ಹೋಗ್ಯಾಣ ಮುಮೆಟ ಗುಡಕ ಬಂದಾನ, ಮುತ್ಯಾಂಶಗ ಶರಣ ಮಾಡಿ ಬೇಡಿ ಫಲ ಸಂತಾನ, ಮುತ್ಯಾಂಶಗ ಶರಣ ಮಾಡಿ ಬೇಡಿ ಫಲ ಸಂತಾನ.
ಹೋಗಿದ ಮುಂದ ಬುಳ್ಳಗಿ ಹಿಂದ ಓಡು ತೊಂದೆ ಸಾವನ, ಐನಪುರಕ ಒಗಸಿದ ಬಂದು ಕೆರೆಯ ಒಗದು ಕೂಸಿನ.
ಎಂತ ಕಾಯಕ.
ಐನಪುರಕ ಒಗಸಿದ ಬಂದು ಕೆರೆಯ ಒಗದು ಕೂಸಿನ. ಕೂಗಿ ಕರೀರಿ ನಿಮ್ಮ ಮಗನ, ಬಂದ್ರ ವೈರಿ ನೀವು ಅವನ. ಕೂಗಿ ಕರೀರಿ ನಿಮ್ಮ ಮಗನ, ಬಂದ್ರ ವೈರಿ ನೀವು ಅವನ. ತಾಯಿ ತಂದೆ ಕೂಗಿ ಕರೆದರ ಮಗ ಆಗ್ಲಿಲ್ಲ ಸ್ವಾಧೀನ. ತಾಯಿ ತಂದೆ ಕೂಗಿ ಕರೆದರ ಮಗ ಆಗ್ಲಿಲ್ಲ ಸ್ವಾಧೀನ.
ಬೋಳದಿಂದ ಹೋಗಣ್ಣ ಮುಮೆಟ ಗುಡಕ ಬಂದಾನ, ಬೋಳದಿಂದ ಹೋಗಣ್ಣ ಮುಮೆಟ ಗುಡಕ ಬಂದಾನ, ಮುತ್ಯಾಂಶಗ ಶರಣ ಮಾಡಿ ಬೇಡಿ ಫಲ ಸಂತಾನ. ಮುತ್ಯಾಂಶಗ ಶರಣ ಮಾಡಿ ಬೇಡಿ ಫಲ ಸಂತಾನ.
ಬೆತ್ತದು ಒಗ್ಸಿದ ಮಗನಿಗೆ ಕರೆದರ ಬೆತ್ತಡ್ದು ಮ್ಯಾಲ ಬಂದಾನ. ಸಿದರ ಹೋಗಿ ಕರೆಸಿದಂತ ಕರೆದ್ರು ಎಲ್ಲ ನೆರೆದ ಜನ. ಸಿದರ ಹೋಗಿ ಕರೆಸಿದಂತ ಕರೆದ್ರು ಎಲ್ಲ ನೆರೆದ ಜನ. ಸತ್ಯ ಸಿದರ ಕಥೆಯ ಕೇಳಿದರ ದೂರಾಗುವುದು ದುರ್ಗುಣ. ಸತ್ಯ ಸಿದರ ಕಥೆಯ ಕೇಳಿದರ ದೂರಾಗುವುದು ದುರ್ಗುಣ.
ನೀವು ಸಹ ಅದೇ ಮಾಡ್ಬೇಕು.
ಐನ ಪುರಕ ಒಮ್ಮೆರೆ ಹೋಗಿ ನೋಡ ಕರ್ಸಿದ್ನ ಸ್ಥಾನ. ಐನ ಪುರಕ ಒಮ್ಮೆರೆ ಹೋಗಿ ನೋಡ ಕರ್ಸಿದ್ನ ಸ್ಥಾನ.
ಮೋಳದಿಂದ ಹೋಗಣ್ಣ ಮುಮೆಟ ಗುಡಕ ಬಂದಾನ. ಮೋಳದಿಂದ ಹೋಗಣ್ಣ ಮುಮೆಟ ಗುಡಕ ಬಂದಾನ. ಮುತ್ಯಾಂಶಗ ಶರಣ ಮಾಡಿ ಬೇಡಿ ಫಲ ಸಂತಾನ. ಮುತ್ಯಾಂಶಗ ಶರಣ ಮಾಡಿ ಬೇಡಿ ಫಲ ಸಂತಾನ.
ದೇಶದೊಳಗ ಬೆಳ್ಳುಂಡಿ ಗೂರ ನಾಡಿಗೆ ವಾಯನ.
ಹಲೋ ಹಲೋ ಹಲೋ.
ಬೋರಿ ಹಳ್ಳದಡಿಯ ಮ್ಯಾಲ ಮಲ್ಕರಿಸಿದ್ದ ನೆನದಾನ. ಬೋರಿ ಹಳ್ಳದಂಡಿಯ ಮ್ಯಾಲ ಮಲ್ಕರಿಸಿದ್ದ ನೆನದಾನ. ಗುರುವ ಮದಗೊಂಡ ಮಾಡಿದ ಕವನ ಮನುಷ್ಯ ಹಾಡಿ ಹೇಳ್ಯಾನ. ಮನಮಿ ಮದಗೊಂಡ ಮಾಡಿದ ಕವನ ಮನುಷ್ಯ ಹಾಡಿ ಹೇಳ್ಯಾನ. ನಮ್ಮ ಮೆಳಿಗೆ ಮದಗೊಂಡ ಮೋತ್ಯ ವರದ ಹಸ್ತ ಎಟ್ಟಾನ. ನಮ್ಮ ಮೆಳಿಗೆ ಮದಗೊಂಡ ಮೋತ್ಯ ವರದ ಹಸ್ತ ಎಟ್ಟಾನ.
ಮೋಳದಿಂದ ಹೋಗಣ್ಣ ಮುಮೆಟ ಗುಡಕ ಬಂದಾನ. ಮೋಳದಿಂದ ಹೋಗಣ್ಣ ಮುಮೆಟ ಗುಡಕ ಬಂದಾನ. ಮುತ್ಯಾಂಶಗ ಶರಣ ಮಾಡಿ ಬೇಡಿ ಫಲ ಸಂತಾನ. ಮುತ್ಯಾಂಶಗ ಶರಣ ಮಾಡಿ ಬೇಡಿ ಫಲ ಸಂತಾನ.
ದೇಶದಾಗ ಒಟ್ಟಿಗೆ ಊರ ನಾಡಿಗೆ ವಾಯನ.
ನಡವೂರಾಗ ಲಕ್ಕಮ ದೇವಿ ಹಾಕಿ ಕುಂತಳು ಆಸನ. ನಡವೂರಾಗ ಲಕ್ಕಮ ದೇವಿ ಹಾಕಿ ಕುಂತಳು ಆಸನ. ಬರುವ ಮದ್ಗೊಂಡ ಮಾಡಿದ ಕವನ ಭುವನೇಶ ಹಾಡಿ ಹೇಳ್ಯಾನ. ಮನಮಿ ಮದ್ಗೊಂಡ ಮಾಡಿದ ಕವನ ಭುವನೇಶ ಹಾಡಿ ಹೇಳ್ಯಾನ. ನಮ್ಮ ಮೆಳಿಗೆ ಮದಗೊಂಡ ಮುತ್ಯ ವರದ ಹಸ್ತ ಎಟ್ಟಾನ. ನಮ್ಮ ಮೆಳಿಗೆ ಮದಗೊಂಡ ಮುತ್ಯ ವರದ ಹಸ್ತ ಎಟ್ಟಾನ.
ಮೋಳದಿಂದ ಹೋಗ್ಯಾಣ ಗುಮ್ಮಟ ಗುಡಕ ಬಂದಾನ. ಮೋಳದಿಂದ ಹೋಗ್ಯಾಣ ಗುಮ್ಮಟ ಗುಡಕ ಬಂದಾನ. ಮುತ್ಯಾಂಶಗ ಶರಣ ಮಾಡಿ ಬೇಡಿ ಫಲ ಸಂತಾನ. ಮುತ್ಯಾಂಶಗ ಶರಣ ಮಾಡಿ ಬೇಡಿ ಫಲ ಸಂತಾನ.